ಮಾಡಿಕೊಡೋದಿಲ್ಲ. ಆದ್ರೆ ಇಲ್ಲಿ ಇದೆಲ್ಲ ನಡೀತಾ ಇದ್ರು ಕೂಡ ನೀವ್ ಯಾಕೆ ಕಣ್ಮುಚ್ಚಿ ಕೂತಿದ್ದೀರಿ? ಕಿತ್ತನಹಳ್ಳಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿರೋದು ನಿಜವಾಗ್ಲೂ ನಿಮ್ಗೆ ಗೊತ್ತಿಲ್ವಾ? ಹಾಗಾದ್ರೆ ಬೆಂಗಳೂರು ಡಿಸಿ ಜಗದೀಶ್ ಅವರೇ ಇದನ್ನೇ ಒಪ್ಕೊಂಡಿದ್ದಾರೆ, ಅವರೇ ಸ್ವತಃ ಇದನ್ನ ಒಪ್ಕೊಂಡಿದ್ದಾರೆ. ಇದಕ್ಕೆ ಬೆಂಗಳೂರು ಉತ್ತರ ತಾಲೂಕು ತಹಶೀಲ್ದಾರ್ ಕೂಡ ಎಫ್ಐಆರ್ ಮಾಡಿದ್ದಾರೆ. ಈ ಒಂದು ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಸೂಕ್ತ ಕ್ರಮಕ್ಕೆ ಕೂಡ ಈಗಾಗಲೇ ಸೂಚನೆಯನ್ನ ನೀಡಾಗಿದೆ. ಆದ್ರೆ ಇದಕ್ಕೆ ಏನು ಸಂಬಂಧ ಇಲ್ಲ, ನಿಮ್ಗೇನು ಗೊತ್ತೇ ಇಲ್ಲ ಅನ್ನೋ ರೇಂಜ್ ನಲ್ಲಿ ನೀವು ನಾಟಕ ಮಾಡ್ತಿದ್ದೀರಲ್ಲ, ನಿಮ್ಗೇನ್ ಹೇಳ್ಬೇಕು? ಇದರ ಸಂಬಂಧ ಇಷ್ಟೆಲ್ಲಾ ನಡೆದು ಹೋಗಿದೆ, ಇಷ್ಟೆಲ್ಲಾ ಇದು ಘಟನೆಗಳಾಗ್ ಹೋಗಿದೆ, ಆದ್ರೂ ಕೂಡ ತಮ್ಗೇನು ಗೊತ್ತೇ ಇಲ್ಲ. ಇದಕ್ಕೆ ಸ್ವತಃ ಬೆಂಗಳೂರು ಡಿಸಿ ಜಗದೀಶ್ ಅವರೇ ಕೂಡ ಒಪ್ಕೊಂಡಿದ್ದಾರೆ. ಹಾಗೆ ಬೆಂಗಳೂರು ಉತ್ತರ ತಾಲೂಕು ತಹಶೀಲ್ದಾರರು ಕೂಡ ಎಫ್ಐಆರ್ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇಷ್ಟೆಲ್ಲಾ ಡೆವಲಪ್ಮೆಂಟ್ಸ್ ಗಳು ಈ ಒಂದು ಗಣಿಗಾರಿಕೆ ಸಂಬಂಧಪಟ್ಟಂತೆ ಆಗಿದ್ರು ಕೂಡ ನಿಮಗೆ ಏನೋ ಗೊತ್ತಿಲ್ಲ ಅನ್ನೋ ರೇಂಜ್ ನಲ್ಲಿ ನಾಟಕ ಮಾಡ್ತಾ ಇದ್ದೀರಾ. ಇದಕ್ಕೆ ಏನ್ ಅನ್ಸುತ್ತೆ? ಇದಕ್ಕೆ ನೋಡಿದ್ರೆ ಎಲ್ಲಾರ್ಗೂ ಅನ್ಸೋದು ಇಲ್ಲಿ ನೀವು ಮಾಡ್ತಿರೋದು ಜಾಣ ಕುರುಡೆ, ತಮ್ಗೆಲ್ಲವೂ ಕಾಣಿಸ್ತಾ ಇದೆ ಆದ್ರೂ ಕೂಡ ಏನೂ ಕಾಣಿಸ್ತಿಲ್ಲ ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ತಿದ್ದೀರಾ. ಹಾಗಾದ್ರೆ ಇಲ್ಲಿ ಒಂದಿಷ್ಟು ಅನುಮಾನಗಳು ಏನು ವ್ಯಕ್ತವಾಗೋದು ಸಹಜ. ಇದು ಏನೋ ನಿಮಗೆ ಇದರಲ್ಲಿ ಸ್ವಲ್ಪ ಪ್ರಸಾದ ಏನೋ ಸಿಗ್ತಾ ಇರ್ಬೇಕು, ಇದರಲ್ಲಿ ಎಷ್ಟೋ ಪಾಲು ಅಥವಾ ತಮಗೇನೋ ಒಳಿತಾಗುವಂತ ಕೆಲಸ ಇಲ್ಲ ಆಗ್ತದೆ, ಹಾಗಾಗಿ ತಾವು ನೋಡಿನೂ ನೋಡದೇ ಇರೋ ರೀತಿಯಲ್ಲಿ ಇದ್ದೀರಾ ಅನ್ನೋದು ಈಗ ಸ್ಪಷ್ಟವಾಗಿ ಹೋಗಿರುವಂತದ್ದು. ಯಾರು ಕೂಡ ಹೇಳೋದು ಬೇಡ, ನೀವು ಮಾಡ್ತಿರುವಂತಹ ಕೆಲವೊಂದಿಷ್ಟು ಆಕ್ಟಿವಿಟೀಸ್ಗಳಲ್ಲಿ ತಾವು ಏನು ಗೊತ್ತಿಲ್ಲದಂತೆ ಇರೋದೇ ಈಗ ಎಲ್ಲರಿಗೂ ಕಾಣಿಸ್ತಾ ಇದೆ. ನಿಮ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ರೀತಿಯಲ್ಲಿ ಇರುವಂತದ್ದು. ನೀವು ಒಬ್ಬ ಸರ್ಕಾರಿ ನೌಕರನಾಗಿ ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇರೋದು ಈಗ ಎಷ್ಟರ ಮಟ್ಟಿಗೆ ಸರಿ ಎಂಬುದು ನಮ್ಮ ಪ್ರಶ್ನೆ ಆಗಿರೋದು. ಇದಕ್ಕೆ ನೀವು ಉತ್ತರ ಕೊಡ್ಲೇಬೇಕು. ಈ ರೀತಿಯಾಗಿ ಭೂಗಳ್ಳರು ಭೂಮಿಯನ್ನ ಅಗಿದು ಎಲ್ಲವನ್ನ ನಾಶ ಮಾಡಿ ಆ ಒಂದು ವಾತಾವರಣವನ್ನೇ ಹಾಳು ಮಾಡ್ತಾ ಇರುವಂತ ಪರಿಸ್ಥಿತಿ ನಿಮ್ಮ ಕಣ್ಣು ಮುಂದೆ ಇದ್ರೂ ಕೂಡ ತಾವು ಇದಕ್ಕೆ ಉತ್ತರ ನೀಡ್ತಾ ಇಲ್ಲ, ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಇಷ್ಟೆಲ್ಲಾ ಡೆವಲಪ್ಮೆಂಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇದ್ರು ಕೂಡ ತಮ್ಗೇನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟಕ್ಕೆ ನಾಟಕ ಮಾಡ್ತಿದ್ದಾರ. ಈ ಒಂದು ನಾಟಕ ತುಂಬಾನೇ ಸ್ಪಷ್ಟವಾಗಿ ಎದುರಿಗೆ ಕಾಣಿಸ್ತಾ ಇದೆ. ನಾಟಕ ಮಾಡೋದಾದ್ರೂ ಏನೋ ಗೊತ್ತಿಲ್ಲ ಅನ್ನೋ ತರದ್ದು ಎಲ್ಲರಿಗೂ ಎದ್ದು ಕಾಣಿಸ್ಬೇಕು, ಆ ರೀತಿಯಲ್ಲಿ ನಡೀತಾ ಇದೆ. ಹಾಗಾದ್ರೆ ಅಧಿಕಾರಿ ದಿಲೀಪ್ ಅವರೇ, ನೀವು ಈ ಒಂದು ಅಕ್ರಮ ಗಣಿಗಾರಿಕೆ ಏನು ಮಾಫಿಯಾ ನಡೀತಾ ಇದೆ, ಇದ್ರ ಜೊತೆ ನೀವು ಇದ್ದೀರಾ? ಹಾಗಾದ್ರೆ ಈ ಒಂದು ಮಾಫಿಯಾ ಜೊತೆಗೆ ನೀವು ಕೂಡ ಶಾಮೀಲಾಗಿದ್ದೀರಾ? ಅವರಿಂದ ನಿಮಗೂ ಕೂಡ ಏನಾದ್ರೂ ಪ್ರಸಾದ ಸಿಗ್ತಾ ಇದೆಯಾ?
ಏನ್ ಮಾತನಾಡುವಂತಿದ್ರು ಅವರು ಬಂದು ನಿಮ್ಮ ಬಾಯಿ ಮುಚ್ಚಿಸ್ತಿದ್ದಾರಾ? ಹಾಗಾದ್ರೆ ಏನು ಮಾತಾಡದಂತೆ ನೀವು ಇದ್ರ ಬಗ್ಗೆ ಎಲ್ಲ ಗೊತ್ತಿದ್ರು ಏನು ಮಾತಾಡಬಾರ್ದು ಅಂತ ಹೇಳಿ ಏನಾದ್ರೂ ತಮಗೂ ಕೂಡ ಪ್ರಸಾದ ಸ್ವಲ್ಪ ಮಟ್ಟಿಗೆ ಕೊಟ್ಟು ನಿಮ್ಮ ಬಾಯಿ ಮುಚ್ಚಿಸುವಂತ ಕೆಲಸಗಳು ಆಗ್ತಾ ಇದೆಯಾ? ಇಲ್ಲಿ ಅಕ್ರಮಗಳು ನಡೀತಾ ಇದ್ರು ಕೂಡ ಆ ಒಂದು ಪ್ರದೇಶಕ್ಕೆ ಬರ್ದೆ ತಾವು ಎಲ್ಲೋ ಒಂದ್ ಕಡೆ ಕೂತು ಏನು ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರೋದಕ್ಕೆ ಕೂಡ ತಡೆ ಹಿಡಿಯಲಾಗ್ತಾ ಇದೆಯಾ ಅನ್ನುವಂಥದ್ದು ಈಗ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ನೀವೇ ಹೇಳ್ಬೇಕು, ನೀವ್ ಮಾಡ್ತಾ ಇರೋದು ನಿಜವಾಗ್ಲೂ ಸರಿನಾ? ನಿಮ್ಮ ಮನಸ್ಸಾಕ್ಷಿ ಅನ್ನೋದಿದ್ರೆ ನೀವೇ ಒಂದ್ಸರಿ ನಿಮ್ಮನ್ನ ಕೇಳ್ಕೊಳ್ಳಿ. ಈ ಒಂದು ಸರ್ಕಾರ ಕೊಡ್ತಾ ಇರುವಂತ ಸಂಬಳಕ್ಕೆ ನೀವು ನಿಜವಾಗ್ಲೂ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀರಾ? ದಿಲೀಪ್, ನೀವೇ ನಿಮ್ಮನ್ನ ಒಂದು ಸರಿ ನಿಮ್ಮ ಆತ್ಮಾವಲೋಕನವನ್ನ ಮಾಡ್ಕೊಳ್ಳಿ. ನಿಮ್ಗೆ ಒಂದು ಮನಸ್ಸಾಕ್ಷಿ ಅನ್ನೋದು ನಿಜವಾಗ್ಲೂ ಇದ್ರೆ ನಿಮ್ಮನ್ನ ನೀವೇ ಒಂದ್ಸರಿ ಕೇಳ್ಕೊಳ್ಳಿ. ಸರ್ಕಾರದಿಂದ ಪ್ರತಿ ತಿಂಗಳು ಸರಿಯಾಗಿ ಸಂಬಳ ಎಣಿಸ್ತೀರಾ ತಾನೆ? ಆ ಒಂದು ಸಂಬಳಕ್ಕೆ ನಿಯತ್ತಾಗಿ ಕೆಲಸ ಮಾಡ್ತಿದ್ದೀರಾ ನೀವು? ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ ಅಂತಾರೆ. ಆ ಒಂದು ಕೆಲಸ ಪಡಿಬೇಕು ಅಂತ ಹೇಳಿ ಎಷ್ಟೋ ಜನ ಹಗಲು ರಾತ್ರಿ ಅಂತ ಹೇಳಿ ಒದ್ದಾಡ್ತಾರೆ. ಅದರಲ್ಲಿ ನಿಮ್ಗೊಂದು ಕೆಲಸ ಸಿಕ್ಕಿದೆ, ಅದನ್ನ ನಿಯತ್ತಾಗಿ ಮಾಡ್ಕೊಂಡು ಹೋಗೋಕೆ ಕೂಡ ತಮ್ಗೆ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಇಷ್ಟೊಂದು ಸಂಬಳ ಏನು ಸರ್ಕಾರಿ ನೌಕರರಿಗೇನು ಎಲ್ಲೂ ಕೂಡ ಅನ್ಯಾಯವಾಗೋದಿಲ್ಲ, ಅವ್ರಿಗೆ ತಕ್ಕ ಅವರ ಕೆಲಸಕ್ಕೆ ತಕ್ಕ ಸಂಬಳ ಸಿಗತ್ತೆ. ಅದನ್ನು ಕೂಡ ಒಂದು ಕೈಯಲ್ಲಿ ಪ್ರತಿ ತಿಂಗಳು ಸರಿಯಾಗಿ ಎಣಿಸ್ತೀರಾ. ಅದ್ರ ಮಧ್ಯೆ ಕೂಡ ನಿಮ್ಗೆ ಇಂಥ ಕೆಲವೊಂದಿಷ್ಟು ಆ ಕಡೆ ಈ ಕಡೆಯಿಂದ ಹಣಗಳು ಬರಬೇಕು. ಇಲ್ಲಿ ಇಷ್ಟೆಲ್ಲ ಅಕ್ರಮ ನಡೀತಾ ಇದ್ರು ಕೂಡ ಇದ್ರಲ್ಲಿ ನೀವೇನು ಧ್ವನಿ ಎತ್ತುತ್ತಾ ಇಲ್ಲ, ಇದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ ಅಂತಂದ್ರೆ ಈ ಒಂದು ಗಣಿ ಮಾಫಿಯಾದ ಜೊತೆ ನೀವು ಇದ್ದೀರಾ ಎಂಬುವಂತ ಪ್ರಶ್ನೆ ಉದ್ಭವವಾಗೋದು ಸಾಮಾನ್ಯ. ಹಾಗೆ ಒಂದು ಮಾಫಿಯಾ ಜೊತೆ ತಾವು ಕೂಡ ಶಾಮೀಲಾಗಿದ್ದೀರಾ ಅನ್ನೋದು ಕೂಡ ಕೇಳ್ಬೇಕಾಗತ್ತೆ. ಇಲ್ಲಿ ಅವರಿಂದ ಏನಾದ್ರು ಪ್ರಸಾದ ನಿಮ್ಗೆ ಸಿಗ್ತಾ ಇದೆಯಾ ಅನ್ನುವಂಥದ್ದು ಈಗ ನಮ್ಮದೊಂದು ಪ್ರಶ್ನೆ ಆಗ್ತಾ ಇದೆ. ಈಗ ಆ ಒಂದು ಗಣಿಗಾರಿಕೆ ಸಂಬಂಧಪಟ್ಟಂತೆ ನೀವು ಏನು ಮಾತಾಡಬಾರ್ದು, ಆ ಒಂದು ಗಣಿಗಾರಿಕೆ ನಡೀತಾ ಇರುವಂತ ಪ್ರದೇಶಕ್ಕೆ ನೀವು ಕಾಲಿಡಬಾರ್ದು ಅಂತ ಹೇಳಿ ನಿಮಗೆ ಏನಾದ್ರು ಪ್ರಸಾದವನ್ನ ಕೊಟ್ಟು ತಡೆ ಹಿಡಿಯಲಾಗ್ತಾ ಇಲ್ಲ. ನಿಮ್ಮನ್ನ ನೀವೇ ಒಂದ್ಸರಿ ಆತ್ಮಾವಲೋಕನ ಮಾಡಿಕೊಂಡು ನೀವ್ ಮಾಡ್ತಾ ಇರೋದು ಸರಿನಾ ಅಂತ ಹೇಳಿ ನೀವೇ ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕು. ಪ್ರಶ್ನೆ ಮಾಡ್ಕೊಂಡ ನಂತರ ನೀವು ಮಾಡ್ತಾ ಇರೋದು ಸರಿ ಅಂತ ನಿಮ್ಗೆ ಅನ್ಸುತ್ತೆ, ಆಗ ಮಾತಾಡೋಣ. ಇಷ್ಟೆಲ್ಲ ತಪ್ಪಾಗ್ತಾ ಇದ್ರು ಕೂಡ ತಾವು ಬಾಯಿ ಮುಚ್ಚಿ ಕುಳಿತಿದ್ದೀರಾ ಅಂತಂದ್ರೆ ಇಲ್ಲಿ ಏನೋ ಹೆಚ್ಚು ಕಮ್ಮಿ ಇರೋದಂತೂ ಸತ್ಯ ಅನ್ನೋದು ತುಂಬಾನೇ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದಿಲೀಪ್ ಅವರೇ, ಕೆಲಸ ಮಾಡ್ದಿದ್ದಾಗ್ಲೇನೆ ಮನೆಗೆ ಹೋಗಿ, ನಿಮ್ಗೆ ಕೆಲಸ ಮಾಡೋಕ್ ಆಗ್ತಾ ಇಲ್ವಾ, ಮನೆಗೆ ಹೋಗಿ ಮಲ್ಕೊಳ್ಳಿ. ಹಾಗಾದ್ರೆ ಈ ಒಂದು ಕ್ರಮಗಳನ್ನ ಕೈಗೊಳ್ಳೋಕೆ ನಿಮಗೆ ಗಟ್ಸ್ ಇಲ್ಲ ಅಂತಂದ್ರೆ ನೀವು ಕೆಲ್ಸಕ್ಕೆ ರಿಸೈನ್ ಮಾಡ್ಬಿಡಿ. ಇಲ್ಲಿ ದಮ್ಮು ತಾಕತ್ತು ಇಲ್ದಿದ್ರೆ ಕೆಲಸಕ್ಕೆ ಗುಡ್ ಬೈ ಹೇಳಿ ಮನೆಯಲ್ಲಿರೋದು ವಾಸಿ ಅಂತ ಹೇಳಿ ನಮ್ಗನ್ಸುತ್ತೆ. ಇಲ್ಲಿ ದೂರು ಕೊಡೋದಕ್ಕೆ ಯಾರೆಲ್ಲ ಬರ್ತಾರೋ ಅವರನ್ನ ಹೆದರಿಸಿ ಬೆದರಿಸೋ ಕೆಲಸ ಅವರು ಮಾಡ್ತಿದ್ದಾರೆ. ಮೊದಲು ಅದನ್ನ ನೀವು ಈ ಒಂದು ಮಾಫಿಯಾ ಬಗ್ಗೆ ನೀವು ಭಯ ಹುಟ್ಟಿಸ್ತಿದ್ದೀರಲ್ಲ, ಅದನ್ನ ಮೊದಲು ಬಿಡಿ. ನೀವೇನ್ ಸರ್ಕಾರಿ ನೌಕರನೋ ಅಥವಾ ಮಾಫಿಯಾ ಸಪೋರ್ಟರೋ ಅನ್ನುವಂತ ಅನುಮಾನ ಈಗ ನಮ್ಮಲ್ಲಿ ವ್ಯಕ್ತವಾಗ್ತಾ ಇದೆ.
ಇಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಏನಿದ್ದೀರಾ, ನೀವು ಸರ್ಕಾರಿ ನೌಕರರಾಗಿ ಇಲ್ಲಿ ಕೆಲಸ ಮಾಡ್ತಿದ್ದೀರಲ್ಲ, ನಿಮಗೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋಕ್ ಆಗ್ತಾ ಇಲ್ಲ, ತಮಗೆ ಸಿಗ್ತಾ ಇರುವಂತ ಸಂಬಳಕ್ಕೆ ತಕ್ಕಂಗೆ ಕೆಲಸ ಮಾಡೋಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಮನೆಗೆ ಹೋಗಿ ಮಲ್ಕೊಳ್ಳಿ. ಕ್ರಮ ಕೈಗೊಳ್ಳೋಕೆ ಗಟ್ಸ್ ನಿಮ್ಗೆ ಇಲ್ಲ ಅಂತ ಅಂದ್ರೆ ಕೆಲಸಕ್ಕೆ ರಿಸೈನ್ ಮಾಡಿ ಅನ್ನೋದು ನಮ್ಮ ಅಭಿಪ್ರಾಯ. ಇಲ್ಲಿ ಕೆಲಸ ಮಾಡೋದಕ್ಕೆ, ಇಂಥ ವಿಷಯದಲ್ಲಿ ಕೆಲಸ ಮಾಡೋದಕ್ಕೆ, ಧ್ವನಿ ಎತ್ತೋದಕ್ಕೆ, ಕ್ರಮ ತಗೊಳ್ಳೋದಕ್ಕೆ ದಮ್ಮು ತಾಕತ್ತು ಇರ್ಬೇಕು. ನಿಮ್ಗ ದಮ್ಮು ತಾಕತ್ತು ಇಲ್ದೇ ಇದ್ರೆ ಕೆಲಸಕ್ಕೆ ಗುಡ್ ಬೈ ಹೇಳಿ ಮನೆಗೆ ಹೋಗಿ. ಇಲ್ಲಿ ದೂರ್ ಕೊಡೋಕೆ ಬರೋರ್ನೆಲ್ಲ ಹೆದರ್ಸಿ ಬೆದರಿಸೋದಕ್ಕೆ ಮೊದ್ಲು ಬಿಡಿ. ಈ ಒಂದು ಕೆಲಸಗಳನ್ನ ಏನ್ ಮಾಡ್ತಿದ್ದೀರಲ್ಲ ಅದನ್ನ ಮೊದ್ಲು ಬಿಡಿ. ಈ ಒಂದು ಮಾಫಿಯಾದ ಬಗ್ಗೆ ಎಲ್ಲರಿಗೂ ಭಯ ಹುಟ್ಸೋ ಕೆಲಸ ನೀವೇನ್ ಮಾಡ್ತಿದ್ದೀರಲ್ಲ ಅದನ್ನ ಮೊದ್ಲು ಬಿಡಿ. ಇಲ್ಲಿ ನೀವು ಮಾಡ್ತಾ ಇರುವಂತ ಕೆಲಸಕ್ಕೆ ನಮಗೆ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ, ತಾವು ಸರ್ಕಾರಿ ನೌಕರರು ಅಥವಾ ಇಂಥ ಮಾಫಿಯಾಗಳಿಗೆ ಸಪೋರ್ಟ್ ಮಾಡುವಂತ ಸಪೋರ್ಟರು ಅಂತ ಹೇಳಿ.